ಓಂ ಶ್ರೀ ಮಾತ್ರೇ ನಮಃ. ಇವತ್ತಿನ ಕ್ಲಾಸಲ್ಲಿ ನಾವು 69ನೇ ಶ್ಲೋಕದಿಂದ ಅರ್ಥಗಳನ್ನ ತಿಳ್ಕೊಳ್ಳೋಣ. ಓಂ ಶ್ರೀ ಮಾತ್ರೇ ನಮಃ. ಪುರುಷಾರ್ಥ ಪ್ರದಾಯೇ ನಮಃ. ಪುರುಷಾರ್ಥಗಳು, ಚತುರ್ವಿಧ ಪುರುಷಾರ್ಥಗಳು ಪ್ರಸಾದಿಸುವಂತಹ ತಾಯಿಗೆ ನನ್ನ ನಮಸ್ಕಾರಗಳು ಅಂತ. ಧರ್ಮ, ಅರ್ಥ, ಕಾಮ, ಮೋಕ್ಷ ಇವನ್ನೆಲ್ಲ ಕೊಡುವವಳು ಅಂತ ಅರ್ಥ. ಪೂರ್ಣಾಯೇ ನಮಃ. ನೋಡಿ, ಪೂರ್ಣ ಪರಬ್ರಹ್ಮ ಸ್ವರೂಪಿಣಿ ಅಂದ್ರೆ ಅವಳು ಪರಿಪೂರ್ಣಳು. ಪೂರ್ಣ ಅಂದ್ರೆ ಪೂರ್ತಿ ಇರುವವಳು ಅಂತ ಅರ್ಥ. ಪರಬ್ರಹ್ಮ ಸ್ವರೂಪಿಣಿ ಅಂದ್ರೆ ಬ್ರಹ್ಮಾಂಡವೆಲ್ಲ ತಾನೇ ತುಂಬಿರುವಂತಹ ತಾಯಿ ಪೂರ್ಣ. ಭೋಗಿನಿ, ಭೋಗಿನಿ ಅಂದ್ರೆ ನಾಗಕನ್ಯಾ ಸ್ವರೂಪಿಣಿ ಅಂತ. ನಾಗಕನ್ಯೆಗಳನ್ನ ಭೋಗಿನಿ ಅಂತಾರೆ. ಅಂತಹ ನಾಗಿನಿ ಭೋಗಿನಿ ಅಂತಿರ್ತಾರಲ್ಲ, ಅದಕ್ಕೆ ನಾಗಕನ್ಯಾ ಸ್ವರೂಪಿಣಿ ಅವಳು. ಭುವನೇಶ್ವರಿ ನೋಡಿ, ಸಮಸ್ತ ಭುವನಗಳಿಗೂ ಅಧೀಶ್ವರಿಯಾಗಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಊರ್ಧ್ವಲೋಕಗಳು 7, ಅಧೋಲೋಕಗಳು 7, ಎಲ್ಲ ಕೂಡಿ 14 ಲೋಕಗಳು. ಈ 14 ಲೋಕಗಳಿಗೆ ತಾನೇ ರಾಜ್ಞಿಯಾಗಿರುವಂತಹ ಭುವನೇಶ್ವರಿ ಮಾತೆಗೆ ನನ್ನ ನಮಸ್ಕಾರಗಳು. ಅಂಬಿಕಾ, ಸಮಸ್ತ ಜಗತ್ತಿಗಳಿಗೆ ಮಾತೃಮೂರ್ತಿ. ಅಂಬಾ ಅಂದ್ರೆ ಯಾರು? ತಾಯಿ. ಮಾತೃಮೂರ್ತಿಯಾಗಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಅನಾದಿ ನಿಧನ, ಅನಾದಿ ಅಂದ್ರೆ ಹುಟ್ಟು, ಅಂದ್ರೆ ಜನನ, ನಿಧನ ಅಂದ್ರೆ ಮರಣ. ಆ ಆದಿ ಅಂತ್ಯ ಎರಡೂ ಇಲ್ಲದೆ ಇರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಅಂದ್ರೇನು? ಜನನ ಮರಣ ರಹಿತಳು ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಹರಿಬ್ರಹ್ಮೇಂದ್ರ ಸೇವಿತ, ಬ್ರಹ್ಮ ವಿಷ್ಣು ಮಹೇಂದ್ರ ಎಲ್ಲರ ಕೈಯಿಂದ ಸೇವಿಸಲ್ಪಡುವಂತಹ ತಾಯಿಗೆ ನನ್ನ ನಮಸ್ಕಾರ. ಹರಿ ಅಂದ್ರೆ ವಿಷ್ಣು, ಬ್ರಹ್ಮ ಮತ್ತೆ ಇಂದ್ರ. ಬ್ರಹ್ಮ ಪ್ಲಸ್ ಇಂದ್ರ ಬ್ರಹ್ಮೇಂದ್ರ ಅಂತ. ನಾರಾಯಣಿ, ನಾರಾಯಣಿ ಮೂರ್ತಿ, ಯಾಕಂದ್ರೆ ನಾರಾಯಣನ ತಂಗಿ ಕೃಷ್ಣಾವತಾರದಲ್ಲಿ ಯೋಗ್ಯ ಮಾಯೆಯಾಗಿ ಹುಟ್ಟಿ ಅದೃಶ್ಯವಾಗಿ ಆ ಕಂಸನನ್ನ ಸಂಹಾರ ಮಾಡುವುದು ಹುಟ್ಟಿರುವಂತಹ ಕೃಷ್ಣನ ಬಗ್ಗೆ ಮಾಹಿತಿ ಕೊಟ್ಟಿರುವಂತಹ ತಾಯಿ ನಾರಾಯಣಿ. ಅದಕ್ಕೆ ಅವಳು ನಾರಾಯಣನ ತಂಗಿ. ನಾದರೂಪ, ನಾದ ಅಂದ್ರೇನು? ಧ್ವನಿ ಅಂದ್ರೇನು? ಶಬ್ದ. ಶಬ್ದ ಬ್ರಹ್ಮಸ್ವರೂಪಿಣಿ ಅಂತ ಅರ್ಥ. ನಾದ ರೂಪ, ನಾದ ಬ್ರಹ್ಮಸ್ವರೂಪಿಣಿ ಅಂತಾನು ಹೇಳ್ಬೋದು. ನಾಮರೂಪ ವಿವರ್ಜಿತ, ನಾಮ ರೂಪ ಎರಡಕ್ಕೂ ಅತೀತಳಾಗಿರುವವಳು, ವಿವರ್ಜಿತ, ವರ್ಜಿಸಿದವಳು. ಅವಳಿಗೆ ಹೆಸರಾಗಲಿ, ಸುಂದರ ಅಂದ್ರೆ ಆಕಾರ ಆಗಲಿ ಏನೂ ಇರೋದಿಲ್ಲ. ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಹ್ರೀಂಕಾರಿ. ಹ್ರೀಂಕಾರಿ ಅಂದ್ರೆ ಏನು? ಲಜ್ಜವನ್ನು ಉಂಟು ಮಾಡುವವಳು ಅಂತರ್ಥ. ಅಂದ್ರೇನು? ಬಹಳ ನಾಚಿಕೆ ಸ್ವಭಾವ ಇರುವವಳು. ಹ್ರೀಂಕಾರ ಬೀಜಾಕ್ಷರಿ. ಅದಕ್ಕೆ ಖಡ್ಗಮಾಲೆಯಲ್ಲಿ ಎಷ್ಟು ಹ್ರೀಂಕಾರಗಳನ್ನು ನಾವು ನೋಡಬಹುದು, ಹೌದಲ್ವಾ? ಅವಳು ಒಂದು ಮುಜುಗರಕ್ಕೆ ತಾಯಿ. ಹ್ರೀಮತಿ, ಹ್ರೀ ಅಂದ್ರೆ ಮತ್ತೆ ಇಲ್ಲಿ ನಾಚಿಕೆ ಅಂತ ಅರ್ಥ. ಬಹಳ ಮನೋಹರ ಸ್ವಭಾವ, ಅಂತರ್ಮುಖವಾಗಿ ಮಾಡುವಂತಹ ವಿದ್ಯೆಯನ್ನು ಕೂಡ ಹ್ರೀಂಕಾರ ಅಂತಾರೆ. ಅಂತಹ ತಾಯಿಗೆ ಹ್ರೀಮತಿ ಅಂತ ಮತಿ, ಮನಸ್ಸು ಉಳ್ಳವಳು ಅಂತರ್ಥ. ಹೃದಯ ನೋಡಿ, ಹೃದಯಕ್ಕೆ ಆನಂದವನ್ನು ವರ್ಧಿಸುವವಳು ಹೃದಯ ಅಂದ್ರೆ ಮನೋಹರಿ, ಮನಸ್ಸಿಗೆ ಅಹರಿ ಲಹರಿಯನ್ನು ಕೊಡುವವಳು, ಮನೋಹರಿ, ಅವಳು ಸಂತೋಷವನ್ನು ಕೊಡುವವಳು ಹೃದಯ. ಹೇಯೋಪಾದೇಯ ವರ್ಜಿತ ನೋಡಿ, ಇಷ್ಟ ಅನಿಷ್ಟ, ನಿಂದ್ಯ ಅನಿಂದ್ಯ, ಪ್ರವೃತ್ತಿ ನಿವೃತ್ತಿ ಇವನ್ನೆಲ್ಲ ವರ್ಜಿಸಿದವಳು ಅಂತರ್ಥ. ಹೇಯ ಅಂದ್ರೇನು? ಮಾಡಬೇಕಾದಂತಹ ಕರ್ಮಗಳು. ಪಾಧೇಯ ಅಂದ್ರೇನು? ಬಿಡಬೇಕಾದಂತಹ ಕರ್ಮಗಳು. ಹೇಯ ಅಂದ್ರೆ ಬಿಡುವುದು, ಉಪಾಧೇಯ ಅಂದ್ರೆ ತಗೊಳ್ಳುವುದು ಅಂತ. ಹೇಯೋ ಪಾಧೇಯ ವರ್ಜಿತ, ನಾವು ಮಾಡಬೇಕಾದ್ದು ಬಿಡಬೇಕಾದ್ದು ಅವು ಎರಡನ್ನೂ ವರ್ಜಿಸಿದವಳು ಅಂತರ್ಥ. ರಾಜರಾಜಾರ್ಚಿತ, ರಾಜರಾಜಗಳು ಯಾರೇ ಆಗಲಿ, ಮಹಾರಾಜಗಳಾಗಲಿ. ರಾಜರಾಜ ಅಂದ್ರೆ ಒಂದರ್ಥ ಕುಬೇರನೂ ಬರುತ್ತೆ. ಕುಬೇರ ಮತ್ತೆ ಮನು ಇವ್ರ ಕೈಯಲ್ಲಿ ಎಲ್ಲರ ಕೈಯಲ್ಲೂ ಸೇವಿಸಲ್ಪಡುವಂತಹ ಅರ್ಚಿಸಲ್ಪಡುವಂತಹ ತಾಯಿಗೆ ರಾಜ ರಾಜ ಅರ್ಚಿತ ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ರಾಜ್ಞೇ ನಮಃ. ನೋಡಿ, ರಾಜ್ಞೀಮ ತಾಯಿ ಅವಳು ಅಂದ್ರೆ ಮಹಾರಾಣಿ, ಅಂತಹ ತಾಯಿಗೆ ನನ್ನ ಪ್ರಣತಿ. ರಮ್ಯಾ, ರಮ್ಯಾ ಅಂದ್ರೇನು? ಸುಂದರವಾಗಿರುವರು, ಸೌಂದರ್ಯ ರಾಶಿ. ಅದಕ್ಕೆ ಶಂಕರಾಚಾರ್ಯರು ಆ ದೇವಿಯ ಬಗ್ಗೆ ಸೌಂದರ್ಯ ಲಹರಿನೆಯನ್ನೇ ಬರೆದು ಬಿಟ್ಟಿದ್ದಾರೆ. ಅಂತಹ ಸೌಂದರ್ಯ ರೂಪಿಣಿ ಆಗಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ರಾಜೀವಲೋಚನ ರಾಜೀವ ಅಂದ್ರೇನು? ಪದ್ಮ, ಪದ್ಮದ ತರಹ ಸುವಿಶಾಲವಾಗಿರುವಂತಹ ಸುಂದರ ನಯನಗಳು. ಲೋಚನ ಅಂದ್ರೇನು? ನಯನ, ಕಣ್ಣು, ಕಣ್ಣುಗಳು ಉಳ್ಳವಳು. ಅಂತಹ ತಾಯಿಗೆ ನನ್ನ ನಮೋವಾಕಗಳು ಅಂತ. ರಂಜನ್ನಿ, ರಂಜನ್ಯೇ ನಮಃ. ರಂಜನಿ, ಭಕ್ತರನ್ನೆಲ್ಲ ರಂಜಿಸುವಂತಹ ಮಾತೆಗೆ ನನ್ನ ನಮಸ್ಕಾರಗಳು. ಅವಳನ್ನು ನೋಡಿ ಯಾರಿಗೆ ರಂಜನ ಆಗಲ್ಲ ಹೇಳಿ, ಹೌದಲ್ಲ? ಎಷ್ಟು ಅವಳ ಮುಖ ನೋಡಿದ ಕೂಡಲೇ ನಮ್ಮ ಮನಸ್ಸು ಆನಂದದಲ್ಲಿ ತೇಲಿ ಹೋಗುತ್ತದೆ. ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ರಮಣಿ, ರಮಣಿ ಅಂದ್ರೂ ಕೂಡ ಸ್ತ್ರೀಯಲ್ಲಿ ಒಂದು ಸರ್ವೋತ್ಕೃಷ್ಟವಾಗಿರುವಂತಹ ಸ್ಥಾನದಲ್ಲಿ ಇರುವಂತಹ ಪರಮೇಶ್ವರಿಗೆ ನನ್ನ ನಮಸ್ಕಾರಗಳು. ರಮಣಿ, ರಮಣಿ ಅಂದ್ರೆ ಕ್ರೀಡಿಸುವವಳು ಅಂತ ಅನ್ನುವಂಥ ಅರ್ಥ. ಅಂದ್ರೆ ಎಲ್ಲರ ಜೊತೆಯಲ್ಲಿ ಆಡುವವಳು. ರಸ್ಯ, ಅವಳು ಆಸ್ವಾದನೆ ಮಾಡೋದಕ್ಕೆ ಯೋಗ್ಯಳು. ಯಾರೇ ಆಗಲಿ ಆ ದೇವಿಯ ಒಂದು ಸ್ವರೂಪವನ್ನು ಆಸ್ವಾದನೆ ಮಾಡಬಹುದು. ಅಂತಹ ತಾಯಿಗೆ ರಸ್ಯ ಅಂತಾರೆ. ರಣತ್ ಕಿಂಕಿಣಿ ಮೇಖಲ, ನೋಡಿ, ಕಿಂಕಿಣಿಗಳು ಅಂದ್ರೆ ಮಧುರ ನಾದವನ್ನು ಮಾಡುವಂತಹ ಒಂದು ಸೊಂಟದ ಪಟ್ಟಿ, ಉಡುದಾರ ಅಂತನೂ ಅನ್ಬಹುದು. ಅಂತಹ ರಣತ್ ಕಿಂಕಿಣಿ ಶಬ್ದಗಳನ್ನು ಮಾಡುವಂತಹ ಗೆಜ್ಜೆಗಳು ಉಳ್ಳಂತಹ ಮೇಖಲ ಅಂದರೇನು? ಸೊಂಟದ ಪಟ್ಟಿ, ಉಡುದಾರವನ್ನು ಧರಿಸಿದಂತಹ ತಾಯಿಗೆ ನನ್ನ ನಮಸ್ಕಾರಗಳು. ರಮಾ, ಲಕ್ಷ್ಮೀ ಸ್ವರೂಪಿಣಿ, ರಮಾ ಸಮೇತ ಸತ್ಯನಾರಾಯಣ ಸ್ವಾಮಿ ಅಂತೀವಲ್ಲ, ಅದಕ್ಕೆ ಲಕ್ಷ್ಮೀ ಸ್ವರೂಪಿಣಿಯಾಗಿರುವಂತಹ ಆ ಲಲಿತಾ ಮಾತೆಗೆ ನನ್ನ ನಮಸ್ಕಾರಗಳು. ರಾಕೇಂದು ವದನ, ರಾಕೇಂದ್ರು ಅಂದ್ರೆ ಯಾರು? ಪೂರ್ಣ ಚಂದ್ರ, ಚಂದ್ರವದನ ಅಂದ್ರೆ ಚಂದ್ರನಂತೆ ಹುಣ್ಣಿಮೆ ದಿನ ಚಂದ್ರ ಹೇಗೆ ತುಂಬಿ ಬರುತ್ತಾನೋ ಅಂತಹ ಮುಖ ಉಳ್ಳಂತಹ ತಾಯಿಗೆ ನನ್ನ ನಮಸ್ಕಾರಗಳು. ರತಿರೂಪ, ರತಿರೂಪಿಣಿಯವರು, ರತಿ ಸ್ವರೂಪಿಣಿ ಆಗಿರುವಂತಹ ತಾಯಿಗೆ ನನ್ನ ನಮಸ್ಕಾರ. ಅಂದ್ರೆ ಅಷ್ಟು ಅಂದವಾಗಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ರತಿಪ್ರಿಯ, ಅವಳು ಭಕ್ತಿ ರೂಪ ಅಂದ್ರೆ ಏನು? ರತೀದೇವಿಗೆ ಪ್ರಿಯವಾಗಿರುವಂತಹ ಲಲಿತಾಂಬ. ಯಾವಾಗ ಮನ್ಮಥನನ್ನ ಈಶ್ವರ ತನ್ನ ಮೂರನೇ ಕಣ್ಣು ತೆರೆದು ಭಸ್ಮ ಮಾಡಿಬಿಟ್ಟಿರ್ತಾನೋ ಆವಾಗ ಆ ಪರಮೇಶ್ವರಿಯನ್ನ ಧ್ಯಾನ ಮಾಡಿ ಅವಳಿಂದಲೇ ತನ್ನ ಗಂಡನನ್ನ ಪಡೆದಿರುವಂತಹ ರತಿದೇವಿ ಅಂದ್ರೆ ಅವಳಿಗೆ ತುಂಬಾ ಇಷ್ಟ. ರತಿದೇವಿ ಕೂಡ ಲಲಿತಾಂಬೆಗೆ ಪ್ರಿಯವಾದಂತಹ ಭಕ್ತಳು. ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ರಕ್ಷಾಕರಿ, ಅಂದರೆ ಲೋಕಗಳನ್ನೆಲ್ಲ ರಕ್ಷಣೆ ಮಾಡುವಂತಹ ತಾಯಿಗೆ, ಮಾತೆಗೆ ನನ್ನ ನಮಸ್ಕಾರ. ರಕ್ಷಾಕರಿ, ಅವಳಿಲ್ಲದೆ ಜಗತ್ತೇ ಇಲ್ಲ. ರಾಕ್ಷಸಗ್ನಿ ಅಂದರೆ ರಾಕ್ಷಸರನ್ನೆಲ್ಲರನ್ನೂ ಅಂತ ಮಾಡುವಂತಹ ತಾಯಿ ಆ ಪರಮೇಶ್ವರಿ. ರಾಕ್ಷಸ ಅಗ್ನಿ ಅಂದ್ರೆ ಅವಳನ್ನು ನಾಶ ಮಾಡುವವಳು ಅಂತ ಅರ್ಥ. ರಾಮ ನೋಡಿ, ರಾಮರೂಪಿಣಿ, ಅದಕ್ಕೆ ಶ್ರೀರಾಮೋ ಲಲಿತಾಂಬಿಕಾ ಅಂತಾರೆ. ರಾಮನಿಗೆ ಹೆಸರು ಕೂಡ ಯಾಕೆ ರಾಮ ಅಂತ ಇಟ್ರು ಅಂದ್ರೆ ಸುಂದರವಾಗಿರುವಂತಹ ಮುಖಾರವಿಂದವನ್ನು ಉಳ್ಳಂತಹ ಆ ಜಾನಬಾಹನಿಗೆ ರಾಮ ಅಂತ ಹೆಸರು, ಅದಕ್ಕೆ ಸುಂದರ ಶ್ರೀ ಅಂತಾರೆ.
ಜೈ ಜನಾರ್ದನ ಕೃಷ್ಣ ರಾಧಿಕಾಪತಿ ಜಗ ವಿಮೋಚನ ಕೃಷ್ಣ ಜನ್ಮ.
ನಮಸ್ಕಾರ, ಶ್ರೀಮಾತ್ರೇ ನಮಃ. ರಮಣಲಂಪಟ, ರಮಣನ ಚೇತ ರಮಣಲಂಪಟ ಅಂದ್ರೇನು? ರಮಣಿಯರ ಎಲ್ಲರ ಕೈಯಿಂದ ಆಡಿಸಲ್ಪಡುವಂತಹ ತಾಯಿ, ಕ್ರೀಡಿಸಲ್ಪಡುವಂತಹ ತಾಯಿ. ಲಂಪಟ ಎನ್ನುವರು ಕೋಮಲಾಂಗರು, ಅವರೆಲ್ಲರೂ ಅವಳ ಸುತ್ತಲೂ ಇದ್ಕೊಂಡು ಅವಳ ಜೊತೆಯಲ್ಲಿ ಆಟವನ್ನು ಆಡುತ್ತಾ ಇರ್ತಾರಂತೆ. ಇನ್ನೊಂದು ರಮಣ ಲಂಪಟ ಅಂದ್ರೆ ಶಿವನ, ರಮಣ ಅಂದ್ರೆ ಯಾರು? ಪಾರ್ವತಿ ರಮಣ ಅಂದ್ರೆ ಪರಮೇಶ್ವರ ಅಲ್ವಾ? ಆ ಪರಮೇಶ್ವರನ ಮೇಲೆ ತುಂಬ ಇಷ್ಟವುಳ್ಳವಳು, ಆಸಕ್ತಿ. ಲಂಪಟ ಅಂದ್ರೆ ಆಸಕ್ತಿ. ಆ ಪರಮಶಿವನ ಮೇಲೆ ಆಸಕ್ತಿ ಉಳ್ಳಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಇಲ್ಲಿಗೆ ಇವತ್ತಿಗೆ ನಾವು ಮುಗಿಸೋಣವ. ಓಂ ಶ್ರೀ ಮಾತ್ರೇ ನಮಃ. ದಯವಿಟ್ಟು ಮಧ್ಯದಲ್ಲಿ ಬಂದಿದೆ ಕಾಲು, ಕ್ಷಮಿಸಬೇಕು.